ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂತಹ ಹನುಮದ್ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಇದರ ಜೊತೆಗೆ ನಾಳೆ ಮಹಾಪ್ರದೋಷದ ಆಚರಣೆ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾವು ಡಿಸೆಂಬರ್ 5ನೇ ತಾರೀಕು ಮಕ್ಕಳ ವಿದ್ಯಾಭ್ಯಾಸದ ವಿಚಾರವಾಗಿ ಪೋಷಕರಿಗೆ ಒಂದು ಸರಳವಾಗಿ ಆನ್ಲೈನ್ ತರಗತಿಯನ್ನು ಇಡಲಾಗಿದೆ. ಅಂದರೆ ಈ ಒಂದು ತರಗತಿಯಲ್ಲಿ ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಹಾಗೆ ನಿಮ್ಮ ಮಕ್ಕಳು ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ, ಇದ್ದಕ್ಕಿದ್ದ ಹಾಗೆ ಅವರು ಡ್ರಾಪ್ಔಟ್ ಆಗುವಂಥದ್ದಿರುತ್ತೆ ಅಥವಾ ವಿದ್ಯಾಭ್ಯಾಸದಲ್ಲಿ ಕೆಲವೊಂದು ತೊಂದರೆಗಳು ಕೂಡ ಎದುರಾಗುವಂಥದ್ದಿರುತ್ತೆ. ಇದು ಯಾವ ವಿಚಾರಕ್ಕೆ ಆಗತ್ತೆ, ಹಾಗೆ ನಿಮ್ಮ ಮಕ್ಕಳ ಜಾತಕದ ಪ್ರಕಾರವಾಗಿ ಯಾವ ದೇವತಾ ಆರಾಧನೆಯನ್ನು ಮಾಡ್ಬೋದು, ಹಾಗೆ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಇನ್ನು ಯಾವುದೇ ರೀತಿ ಜಾತಕ ಇಲ್ಲ ಅಂದ್ರೂ ಕೂಡ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯಾವ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ. ಹಾಗೆ ನಿಮ್ಮ ಮಗು ಯಾವ ವಿಚಾರವಾಗಿ ಓದೋಕ್ಕೆ ಒಂದು ವಿಷಯವನ್ನು ತೆಗೆದುಕೊಂಡ್ರೆ ಉತ್ತಮ, ಈ ಎಲ್ಲ ಮಾಹಿತಿಯನ್ನು ಕೂಡ ಆ ತರಗತಿಯಲ್ಲಿ ನೀವು ತಿಳಿಬಹುದು. ಹಾಗೆ ಫೀಸ್ ಅಂತ ಬರೋದಾದರೆ ಕೇವಲ 501 ರೂಪಾಯಿ, 1 ಗಂಟೆಗಳ ತರಗತಿ ಇದೆ. ಸಂಪೂರ್ಣ ಮಾಹಿತಿಯನ್ನು ನೀವು ತಿಳಿಸ್ಕೊಳ್ಬೋದು. ಇದರ ಜೊತೆಗೆ ನೀವು ನಿಮ್ಮ ಮಕ್ಕಳು ಅಂದರೆ 4ರಿಂದ 14 ವರ್ಷದ ಒಳಗಾಗಿ ಏನಾದರೂ ಶ್ಲೋಕ ತರಗತಿಗಳನ್ನು ಕಲಿತ್ಕೊಳ್ಳೋದಿದ್ರೆ ಮಕ್ಕಳಿಗಾಗಿ ದಿನನಿತ್ಯ ಶ್ಲೋಕ ಹಾಗೆ ಮಂತ್ರಗಳ ವಿಚಾರವಾಗಿ ಮಕ್ಕಳಿಗಾಗಿ ಆನ್ಲೈನ್ ಝೂಮ್ ತರಗತಿ ಇರುತ್ತೆ. ಒಂದು ವಾರಕ್ಕೆ 2 ತರಗತಿಗಳು ಇರುತ್ತೆ. ಹಾಗಾಗಿ ನೀವು ಆಸಕ್ತಿ ಇರುವಂಥವ್ರು, ಮಕ್ಕಳನ್ನ ಸೇರಿಸುವಂಥವ್ರು ನೀವು ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ಅದರ ಬಗ್ಗೆ ಇನ್ಫಾರ್ಮೇಷನನ್ನು ತಿಳಿದುಕೊಳ್ಬೋದು. ಅಥವಾ ಬರೀ ನಮಗೆ ತರಗತಿಯನ್ನು ಅಟೆಂಡ್ ಮಾಡೋದಿದೆ ಅಂತ ಹೇಳೋರು ಕೂಡ ನೀವು ಈ ತರಗತಿಯನ್ನು ಅಟೆಂಡ್ ಮಾಡ್ಬೋದು. ಎಲ್ಲ ಮಾಹಿತಿಗಾಗಿ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಇದಿಷ್ಟು ಕೂಡ ಈ ಒಂದು ತರಗತಿಯ ಬಗ್ಗೆ ವಿಚಾರವಾಗಿತ್ತು. ಇನ್ನು ಹನುಮದ್ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 13ನೇ ದಿನ ಅಂದರೆ ತ್ರಯೋದಶಿಯಂದು ನಾವು ಹನುಮದ್ ವ್ರತದ ಆಚರಣೆಯನ್ನು ಮಾಡ್ತೀವಿ. ಬಹಳಷ್ಟು ಕಡೆಗಳಲ್ಲಿ ಕನ್ನಡ ಹನುಮ ಜಯಂತಿ ಅಂತ ಹೇಳಿನೇ ಆಚರಣೆಯನ್ನು ಮಾಡ್ಕೊಳ್ತಾರೆ. ಅಥವಾ ಏಪ್ರಿಲ್ ತಿಂಗಳಲ್ಲಿ ಆ ಒಂದು ಚೈತ್ರ ಹುಣ್ಣಿಮೆ ಪ್ರಯುಕ್ತವಾಗೂ ಕೂಡ ಹನುಮ ಜಯಂತಿಯ ಆಚರಣೆಯನ್ನು ಮಾಡ್ತಾರೆ. ಆದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡುವಂತಹ ಒಂದು ಆಚರಣೆ ಏನಿದೆ ಇದನ್ನು hanumadvrata ಅಂತ ಕರೀಲಾಗುತ್ತೆ. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹನುಮಂತ ದೇವರು ಅಷ್ಟ ಸಿದ್ಧಿಗಳನ್ನು ಕೂಡ ಹೊಂದಿರುವಂಥವ್ರು. ಹಾಗಾಗಿ ಅವರ ಆರಾಧನೆಯನ್ನು ಪ್ರತಿಯೊಬ್ಬರು ಕೂಡ ನಾಳೆ ದಿನ ಸರಳವಾಗಿ ಕೂಡ ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ಯಾವ ಒಂದು ಉದ್ದೇಶಕ್ಕಾಗಿ ಯಾವ ಮಹತ್ವದ ಜೊತೆಗೆ ನಾವು ಆಚರಣೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ.
hanumadವ್ರತ ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಈ ರೀತಿಯಾಗಿ ವಿವರಿಸಲಾಗಿದೆ. ಹಾಗೆ ಮುಖ್ಯವಾಗಿ ನಾಳೆ ಯಾರೆಲ್ಲ ಹನುಮಂತನ ಪೂಜೆಯನ್ನು ಮಾಡ್ತೀರಾ ಅಥವಾ ಮಾಡದೇ ಇದ್ರೂ ಕೂಡ ಈ ಒಂದು hanumadವ್ರತ ಕಥೆಯನ್ನು ತಪ್ಪದೆ ಕೇಳಿ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ಒಂದು ವನವಾಸ ನಿಮಿತ್ತವಾಗಿ ದ್ವೈತವನದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸರು ಬಂದರು. ಬಂದ ದೇವಶ್ರೇಷ್ಠನನ್ನ ಧರ್ಮರಾಜನು ಷೋಡಶೋಪಚಾರದಿಂದ ಪೂಜಿಸಿದನು. ಪಾಂಡವರ ಯೋಗಕ್ಷೇಮವನ್ನು ವಿಚಾರಿಸಿದಂಥ ವೇದವ್ಯಾಸರು ಅವರಿಗೆ ಹಲವು ಉತ್ತಮ ಉಪದೇಶವನ್ನು ನೀಡಿ ಹೇಳ್ತಾರೆ, ನಿಮಗೆ ಒಂದು ವಿಶಿಷ್ಟ ವ್ರತವನ್ನು ಹೇಳ್ತೇನೆ. ಅದು hanumadವ್ರತ ಎಂಬ ಬಹಳ ಶ್ರೇಷ್ಠವೂ ಹಾಗೆ ಫಲದಾಯಕವೂ ಆದ ವ್ರತ ಒಂದಿದೆ. ಅದರ ಆಚರಣೆಯಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಷ್ಟವಾದ ರಾಜ್ಯ ಪುನರ್ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಆಗ ಧರ್ಮರಾಜನು ಕೇಳ್ತಾನೆ, ಆ ವ್ರತ ಯಾವುದು, ಅದರ ಆಚರಣೆ ಹೇಗೆ, ಯಾರು ದೇವತೆ, ಹಿಂದೆ ಯಾರು ಯಾರು ಈ ವ್ರತವನ್ನು ಮಾಡಿ ಉದ್ಧಾರವಾಗಿದ್ದಾರೆ ಅಂತ ಕೇಳ್ತಾರೆ. ಆಗ ವೇದವ್ಯಾಸರು ಹೇಳ್ತಾರೆ, ಈ ವ್ರತದ ಹೆಸರು hanumadವ್ರತ. ಇದನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನ ಆಚರಿಸತಕ್ಕದ್ದು. ಇದರ ದೇವತೆ ವಾಯುವಿನ ಅವತಾರವಾದಂತಹ ಹನುಮಂತ ದೇವರು. ಭಕ್ತಿ ಶ್ರದ್ಧೆಯಿಂದ ಹನುಮಂತ ದೇವರನ್ನ ಉಪಾಸನೆಯನ್ನು ಮಾಡಬೇಕು. ಹಿಂದೆ ಶ್ರೀರಾಮಚಂದ್ರನು ಹನುಮಂತನಿಗೆ ಅನುಗ್ರಹಿಸಲು ಹನುಮನ ಪ್ರಾರ್ಥನೆಯಂತೆ ಈ ಒಂದು ವ್ರತಾಚರಣೆಯನ್ನು ಮಾಡ್ತಾರೆ. ಹಾಗೆ ದ್ರೌಪದಾದೇವಿ ಅಂದರೆ ದ್ರೌಪದಿ ಕೂಡ ಆಚರಣೆಯನ್ನು ಮಾಡಿದಳು. ಹಾಗೆ ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಆಚರಣೆಯನ್ನು ಮಾಡಿದರು. ಹಾಗೆ ವಿಭೀಷಣನು ಕೂಡ ಈ ವ್ರತವನ್ನು ಮಾಡಿ ಲಂಕಾಧಿಪತಿಯಾದನು ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಈ ವ್ರತದ ಒಂದು ಮಹತ್ವವೇನು ಅಂತ ನೋಡಿದ್ರೆ, ಪಾಂಡವರಿಗೆ ವನವಾಸವಾಗಲು ಹನುಮಂತನ ಅವಕೃಪೆಯೇ ಕಾರಣ ಅಂತ ಹೇಳಲಾಗುತ್ತೆ. ಹಿಂದೆ ಒಮ್ಮೆ ದ್ರೌಪದಿಯು ಕೃಷ್ಣ ಪರಮಾತ್ಮನ ಆಜ್ಞೆಯಂತೆ hanumadವ್ರತವನ್ನು ಆಚರಿಸಿದಳು. ವ್ರತವನ್ನಾಚರಿಸಿದ ನಂತರ ತನ್ನ ಕೈಗೆ ದೋರವನ್ನು ಧರಿಸಿದಳು. ಈ ದೋರವನ್ನು ಗಮನಿಸಿದಂಥ ಅರ್ಜುನನು, ಅಂದರೆ ಅವನಿಗೆ ಒಂದು ಕಲಿಯ ಆವೇಶ ಆಗಿರುತ್ತೆ. ಒಬ್ಬ ಮನುಷ್ಯನಲ್ಲಿ ಕಲಿಯ ಒಂದು ಪ್ರವೇಶವಾದಾಗ ನಮಗೆ ಯಾವುದೇ ಒಂದು ವ್ರತ ಆಗಲಿ ಪೂಜೆ ಆಗಲಿ ಆಚರಣೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ವ್ರತಾಚರಣೆಗಳನ್ನು ಪೂಜೆಗಳನ್ನು ಆದಷ್ಟು ಆಚರಣೆಯನ್ನು ಮಾಡಿದಾಗ ನಮಗೆ ಕಲಿಯ ಪ್ರವೇಶ ಆಗೋಕ್ಕೆ ಬಿಡಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಅವತ್ತಿನ ದಿನ ಅಂದರೆ ಅರ್ಜುನನಿಗೆ ಕಲಿಯ ಆವೇಶದಿಂದ ನಾನು ಈ ಹನುಮಂತನನ್ನು ನನ್ನ ರಥದ ಧ್ವಜಕ್ಕೆ ಕಟ್ಟಿರುವೆ, ಅವನೊಬ್ಬ ಸಾಮಾನ್ಯ ಮಂಗ ಎಂದು ಹೇಳಿ ಆ ದೋರವನ್ನು ಬಿಸಾಡಲು ಹೇಳ್ತಾರೆ. ಅಂದರೆ ಅರ್ಜುನ ದ್ರೌಪದಿಗೆ ಹೇಳ್ತಾರೆ. ಹನುಮಂತ ದೇವರನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಕೂಡ ಪ್ರಾಪ್ತವಾಗುತ್ತದೆ ಎಂದಾಗ ಅರ್ಜುನ ಕಲಿ ಪ್ರಭಾವಕ್ಕೊಳಗಾಗಿಯೇ ಅದನ್ನು ಬಿಸಾಡಲು ಹೇಳ್ತಾನೆ.
ಇದೇ ಕಾರಣದಿಂದ ಪಾಂಡವರು ವನವಾಸಕ್ಕೆ ಅಂದರೆ ದ್ಯೂತ ನಿಮಿತ್ತವಾಗಿ ಹೋಗಬೇಕಾಯಿತು ಅಂತ ವೇದವ್ಯಾಸರು ಈ ದ್ರೌಪದಿಗೆ ಹೇಳಿದಾಗ ಆ ಘಟನೆಯನ್ನು ಕೂಡ ಅವಳು ನೆನಪಿಸ್ಕೊಳ್ತಾಳೆ. ಹೌದು, ಈ ವ್ರತವನ್ನು ನಾನು ತಪ್ಪದೆ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ದ್ರೌಪದಿ ಈ ಒಂದು ವ್ರತದ ಆಚರಣೆಯನ್ನು ಮಾಡಿ ನಂತರ ಅವರ ರಾಜ್ಯವು ಕೂಡ ಅವರಿಗೆ ದೊರಕುತ್ತೆ. ಇದು ಈ ಒಂದು ಹನುಮಂತ ವ್ರತದ ಒಂದು ಮಹತ್ವ ಹಾಗೆ ಕಥೆಯಾಯಿತು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ, ನಾವು ಹನುಮಂತನ ಒಂದು ಹನುಮದ್ ವ್ರತದ ಆಚರಣೆನ ಈಗಾಗಲೇ ಯಾರೆಲ್ಲ ಮನೆಯಲ್ಲಿ ಪದ್ಧತಿ ಇರುತ್ತೆ ಅವರು ಪಂಪ ಪೂಜೆಯನ್ನು ಮಾಡಿ, ಅಂದರೆ ಒಂದು ಕಲಶದಲ್ಲಿ ನೀರನ್ನು ಇಟ್ಟು ಅಲ್ಲಿ ಪಂಪಾದೇವಿಯನ್ನು ಆಹ್ವಾನವನ್ನು ಮಾಡಿ ಅಲ್ಲಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಂಡು ನಂತರ ಹನುಮಂತ ದೇವರಿಗೆ ಒಂದು ಪೂಜೆಯನ್ನು ಮಾಡಿ ಈ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿ ಒಂದು ಮುಖ್ಯವಾಗಿ ಹನುಮದೋರ ಅಂದರೆ 13 ಗಂಟುಗಳನ್ನು ಹಾಕಿ ಹನುಮಂತನ ಬಳಿ ಇಟ್ಟು ಪೂಜೆಯನ್ನು ಮಾಡಿ ಆ ಒಂದು ವ್ರತದ ದಾರವನ್ನು ಕಟ್ಕೊಳ್ತಾರೆ. ಇದು ಸಾಮಾನ್ಯವಾಗಿ ಅಂದರೆ ಯಾರೆಲ್ಲ ಆಚರಣೆಯನ್ನು ಮಾಡ್ಕೊಂಡು ಬಂದಿರ್ತಾರೆ, ಹಾಗೆ ಅವರ ಮನೆಯಲ್ಲಿ ಪದ್ಧತಿ ಇರುತ್ತೆ, ಅವರು ಈ ಪ್ರಕಾರವಾಗಿ ಆಚರಣೆಯನ್ನು ಮಾಡ್ಕೊಳ್ತಾರೆ. ಇನ್ನು ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪದ್ಧತಿ ಇಲ್ಲ ಅಂತನ್ನೋರು ಕೂಡ ಸರಳವಾಗಿ ಅವತ್ತಿನ ದಿನ ನೀವು ಈಗ ಸಂಕಷ್ಟಹರ ಚತುರ್ಥಿಗೆ ಹೇಗೆ ವಿಘ್ನೇಶ್ವರನನ್ನು ಇಟ್ಟು ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ, ಅದೇ ಪ್ರಕಾರವಾಗಿ ಹನುಮಂತ ದೇವರನ್ನು ಕೂಡ ಇಟ್ಟು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಅಂದರೆ, ಮೊದಲು ಯಾವುದೇ ಒಂದು ಪೂಜೆಗೆ ಸಂಕಲ್ಪ ಮುಖ್ಯ ಆಗುತ್ತೆ. ಹಾಗಾಗಿ ಅವತ್ತಿನ ದಿನ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡಿದ್ರು ಅಥವಾ ಒಂದು ಪಂಚೋಪಚಾರ ಪೂಜೆಯನ್ನು ಮಾಡಿದ್ರು ಕೂಡ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಸೀತಾರಾಮಾಂಜನೇಯ ಪ್ರೀತ್ಯರ್ಥಂ. ಯಾಕಂದರೆ ಸೀತಾದೇವಿ, ಶ್ರೀರಾಮಚಂದ್ರ ಹಾಗೆ ಆಂಜನೇಯ ಸ್ವಾಮಿ ಇವರೆಲ್ಲರ ಪ್ರೀತಿಗಾಗಿ ಅಂತ ಕೇಳ್ಕೊಳ್ಳಿ. ಶ್ರೀ ಸೀತಾರಾಮಾಂಜನೇಯ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ಹನುಮದ್ವ್ರತ ಪೂಜಾ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ನೀವು ಬೇಕಿದ್ರೆ 16 ಬಗೆಯಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ. ಅಂದರೆ ಓಂ ಶ್ರೀ ಹನುಮತೆ ನಮಃ ಧ್ಯಾನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಪಾದೋಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಲ್ಲೂ ಕೂಡ ಹೇಳ್ಕೊಂಡು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಷೋಡಶೋಪಚಾರ ಪೂಜೆಯನ್ನು ನಮಗೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಸರಳವಾಗಿ ಮನೆಯಲ್ಲಿರುವಂಥ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಳಿ, ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಪಂಚೋಪಚಾರ ಪೂಜೆ ಅಂತಂದರೆ, ಹನುಮಂತ ದೇವರಿಗೆ ಸಿಂಧೂರದಲ್ಲಿ ಮಾಡಿದಂಥ ಗೆಜ್ಜೆ ವಸ್ತ್ರವನ್ನು ಏರಿಸಿ ಬಹಳನೇ ಇಷ್ಟ. ಹಾಗಾಗಿ 16 + 2 ಗೆಜ್ಜೆ ವಸ್ತ್ರವನ್ನು ಹನುಮಂತ ದೇವರಿಗೆ ಏರಿಸಿ, ಹನುಮಂತ ದೇವರಿಗೆ ತಪ್ಪದೆ ಸಿಂಧೂರ ಅರ್ಪಣೆಯನ್ನು ಮಾಡಿ, ಹಾಗೆ ಸಿಂಧೂರದಲ್ಲಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಿ. ಇನ್ನು ಹನುಮಂತ ದೇವರ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಆ ಒಂದು ಅಷ್ಟೋತ್ತರವನ್ನು ನೋಡಿಕೊಂಡು ನೀವು ಸರಳವಾಗಿ ಅವತ್ತಿನ ದಿನ ಅಂದರೆ ನಾಳೆ ದಿನ ಅಷ್ಟೋತ್ತರವನ್ನು ಅಂದರೆ ಸಿಂಧೂರದಲ್ಲಿ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ. ಹಾಗೆ ಧೂಪ ದೀಪ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನಂತರ ಬಹಳ ಮುಖ್ಯವಾಗಿ ಹನುಮಂತ ದೇವರ ಸರಳ ಒಂದು ಮಂತ್ರಗಳಿದೆ, ಆ ಒಂದು ಮಂತ್ರಗಳನ್ನು ಹೇಳ್ಕೊಳ್ಬೋದು. ಹಾಗೆ hanumanchalisa ಪಠಣೆಯನ್ನು ಮಾಡೋದಾಗಿರ್ಬೋದು, ಅಥವಾ ಓಂ ಶ್ರೀ ಹನುಮತೇ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಕೂಡ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ನಾಳೆ ದಿನ ಹನುಮಂತ ದೇವರ ಒಂದು ಸ್ಮರಣೆಯನ್ನು ಮಾಡೋದ್ರಿಂದ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ಕೂಡ ತಾವಾಗಿಯೇ ಒಲಿದು ಬರುತ್ತೆ ಅಂತ ಹೇಳಲಾಗುತ್ತೆ. ರಾಮಾಯಣದ ಸುಂದರಕಾಂಡ ಮತ್ತು ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆ ಹಾಗೆ ಬಲ, ಧೈರ್ಯ ಎಲ್ಲವೂ ಕೂಡ ಕಾಣಸಿಗುತ್ತೆ. ಅಂಥ ಒಂದು ವಾಕ್ಪಟುತ್ವವನ್ನು ಶ್ರೀರಾಮಚಂದ್ರನೇ ಹೊಗಳಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ಚಿಕ್ಕವರಿಂದ ಹಿಡಿದು ಅಂದರೆ ನೀವು ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ನಾಳೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಂ ಭವೇತ್ ಈ ಒಂದು ಮಂತ್ರವನ್ನು ನಾಳೆ ದಿನ ತಪ್ಪದೆ 11 ಬಾರಿ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ನಂತರ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಾಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಈ ಒಂದು ಶ್ಲೋಕವನ್ನು ಕೂಡ ನೀವು ಹೇಳ್ಕೊಳ್ಬಹುದು ನಾಳೆ ದಿನ. ಇನ್ನು ಹನುಮ ದೇವರಿಗೆ ವಿಶೇಷವಾಗಿ ನೀವು ಬಿಳಿ ಎಕ್ಕದ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ತುಳಸಿ ಸಮರ್ಪಣೆ, ಇದರ ಜೊತೆಗೆ ಇನ್ನೂ ವಿಶೇಷ ಅಂದರೆ ವಿಳೆದೆಲೆ ಹಾರದ ಸಮರ್ಪಣೆ. ನಾನು ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಒಂದು ವಿಳೆದೆಲೆ ಹಾರವನ್ನು ಮಾಡಬೇಕು, ಹಾಗೆ ವಿಳೆದೆಲೆ ಹಾರವನ್ನು ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಯಾವ ರೀತಿ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು ಅಂತ. ಅದರ ವಿಡಿಯೋನ ಯಾರು ನೋಡಿಲ್ಲ, ಈ ವಿಡಿಯೋ ಕೆಳಗೆ ಲಿಂಕ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಒಂದು ಲಿಂಕ್ ಬರುತ್ತೆ, ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ಇನ್ನು ಮಂತ್ರಗಳನ್ನು ಹೇಳಿದ ನಂತರ ಸಿಂಧೂರದಲ್ಲಿ ಹನುಮಂತ ದೇವರಿಗೆ ನಿಮಗೆ ಸಾಧ್ಯ ಆದರೆ ಹನುಮಂತ ದೇವರ ಅಷ್ಟೋತ್ತರವನ್ನು ಹೇಳಿ ಸಿಂಧೂರದಲ್ಲಿ ಅರ್ಚನೆಯನ್ನು ಮಾಡಬಹುದು, ಅಥವಾ ಹನುಮಂತ ದೇವರ ನಾಮಸ್ಮರಣೆಯನ್ನು ನಾಮಜಪವನ್ನು ಕೂಡ ಮಾಡ್ಬೋದು, ಅಥವಾ ಓಂ ಶ್ರೀ ಹನುಮತೇ ನಮಃ ಈ ಒಂದು ಮಂತ್ರವನ್ನು ಕೂಡ 108 ಬಾರಿ ಜಪವನ್ನು ಮಾಡ್ಬೋದು. ಇನ್ನೂ ವಿಶೇಷ ಅಂದರೆ hanumanchalisa ವ್ರತದ ಒಂದು ಸಂಕಲ್ಪವನ್ನು ಮಾಡಿ ನೀವು ಹನುಮಂತ ದೇವರಿಗೆ ಹನುಮಾನ್ ಚಾಲೀಸವನ್ನು ಕೂಡ ಓದಬಹುದು, ಅಥವಾ ನೀವು ಕೇಳಲು ಕೂಡ ಬಹುದು. ಇದಿಷ್ಟು ಕೂಡ ಹನುಮಂತ ದೇವನಿಗೆ ಸಂಬಂಧಪಟ್ಟಂತೆ ಪೂಜಾ ಮಾಹಿತಿ ಆಯಿತು. ಇದರ ಜೊತೆಗೆ ಹನುಮಂತ ದೇವರಿಗೆ ಧೂಪ ದೀಪವನ್ನು ಮಾಡಿ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು. ನೈವೇದ್ಯಕ್ಕೆ ವಿಶೇಷವಾಗಿ ಹನುಮಂತ ದೇವರಿಗೆ ಕೇಸರಿ ಬಣ್ಣದ ಒಂದು ಲಾಡು ಆಗಿರ್ಬೋದು, ಅಥವಾ ಕೇಸರಿ ಬಣ್ಣದ ಸಿಹಿ ನೈವೇದ್ಯವನ್ನು ಮಾಡಬಹುದು ಅಥವಾ ಬೆಲ್ಲದಲ್ಲಿ ಮಾಡಿರುವಂಥ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬಹುದು. ಇನ್ನೂ ವಿಶೇಷ ಅಂದರೆ ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಟ್ಟರೆ ಹನುಮಂತ ದೇವರಿಗೆ ಬಹಳನೇ ಪ್ರೀತಿ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ನೀವು ನೈವೇದ್ಯ ಸಮರ್ಪಣೆಗಳನ್ನು ಮಾಡ್ಕೊಳ್ಬೋದು. ಇನ್ನೂ ವಿಶೇಷ ಅಂದರೆ ಕಾರ್ಯಸಿದ್ಧಿಯಾಗಲು ಒಂದು ತೆಂಗಿನಕಾಯಿಯನ್ನು ಅಂದರೆ ಪೂಜೆ ಸಮಯದಲ್ಲಿ ದೇವರ ಬಲಭಾಗದಲ್ಲಿ ಒಂದು ಪೂರ್ಣ ಫಲವನ್ನು ತೆಂಗಿನಕಾಯಿಯನ್ನು ಇಟ್ಟು ನಿಮ್ಮ ಮನಸ್ಸಿನ ಕೋರಿಕೆ ಏನಿದೆ ಅದನ್ನು ಕೇಳಿಕೊಂಡು ಅಂದರೆ ಕಾರ್ಯಸಿದ್ಧಿಯಾಗಲು ನೀವು ಪ್ರಾರ್ಥನೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು 40 ದಿನ ಪ್ರತಿದಿನ 108 ಸಲ ಅಂದರೆ 40 ದಿನಕ್ಕೆ ಸಂಕಲ್ಪವನ್ನು ಮಾಡಿಕೊಂಡು ನಾಳೆಯಿಂದ ಪ್ರಾರಂಭವನ್ನು ಮಾಡಿ 40 ದಿನಗಳ ಕಾಲ 108 ಬಾರಿ ಪ್ರತಿದಿನ ಕೂಡ ಈ ಮಂತ್ರಗಳನ್ನು ಅಂದರೆ ಎರಡೂ ಮಂತ್ರಗಳಿದೆ. ನಿಮಗೆ ಯಾವ ಒಂದು ವಿಚಾರವಾಗಿ ನಿಮಗೆ ಕೆಲಸ ಆಗಬೇಕು ಆ ಒಂದು ವಿಚಾರವಾಗಿ ಸಂಕಲ್ಪವನ್ನು ಮಾಡಿ ಈ ಮಂತ್ರ ಪಠಣೆಯನ್ನು ಪ್ರಾರಂಭವನ್ನು ಮಾಡಬಹುದು. ಅದಕ್ಕೂ ಮುಂಚೆ ವಿಘ್ನೇಶ್ವರ ನಿಮ್ಮ ಕುಲದೇವರು ಹಾಗೆ ನಿಮ್ಮ ಮನೆ ದೇವರು ಇಷ್ಟದೇವರು ಹಾಗೆ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಮುಖ್ಯವಾಗಿ ಶ್ರೀರಾಮಚಂದ್ರ ದೇವರ ಆರಾಧನೆಯನ್ನು ಅಥವಾ ಶ್ರೀರಾಮಚಂದ್ರನ ನಾಮಜಪವನ್ನು ಮಾಡಿ ನಂತರ ಹನುಮಂತ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ಒಂದು ಮಂತ್ರಜಪವನ್ನು ಮಾಡಬಹುದು. ಇದರ ಜೊತೆಗೆ ವಿಶೇಷವಾಗಿ ಬ್ರಹ್ಮಚರ್ಯದ ಪಾಲನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ನಿಮ್ಮ ಆಹಾರದಲ್ಲಿ ಸಾತ್ವಿಕ ಆಹಾರ ಅಂದರೆ ಈರುಳ್ಳಿ ಬೆಳ್ಳುಳ್ಳಿಗಳನ್ನು ಸೇವನೆಯನ್ನು ಮಾಡೋ ಹಾಗಿಲ್ಲ. ಹಾಗೆ ಹನುಮಂತ ದೇವರ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ನೀವು ಹೆಚ್ಚಾಗಿ ಒಂದು ಹೊರಗಡೆ ಊಟಗಳನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ಸಾಧ್ಯ ಆದಷ್ಟು ಒಂದು ಸರಿಯಾದ ಕ್ರಮದಲ್ಲಿ ನೀವು ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾವುದೇ ವ್ರತಗಳನ್ನು ಹಿಡಿದ್ರೂ ಕೂಡ ಅದನ್ನು ಸರಿಯಾದ ವಿಧಾನದಲ್ಲಿ ಆಚರಣೆಯನ್ನು ಮಾಡಿ. ಇನ್ನು ಮಂತ್ರ ಜಪಗಳನ್ನು ಯಾವ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಪ್ರಾರಂಭವನ್ನು ಮಾಡ್ತೀರಾ, ಪ್ರತಿದಿನ ಅದೇ ಸಮಯಕ್ಕೆ ಅದೇ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಜಪವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲವನ್ನು ನೀವು ಪಡಿಬಹುದು. ಹಾಗಾಗಿ ಯಾರಿಗೆ ಒಂದು ನಿಮ್ಮ ಕಾರ್ಯಗಳು ವಿಳಂಬ ಆಗ್ತಿದ್ರೆ ಈ ಒಂದು ಮಂತ್ರವನ್ನು ಹೇಳ್ಬೋದು. ಅಥವಾ ನಿಮಗೆ ಶತ್ರುಗಳ ಕಾಟ ಇದೆ ಅಂತಂದರೆ ನೀವು ಅದರ ಒಂದು ವಿಮುಕ್ತಿಗಾಗಿ ಆ ಒಂದು ಮಂತ್ರವನ್ನು ಹೇಳ್ಬಹುದು. ಇದಿಷ್ಟು ಕೂಡ ಹನುಮಂತ ವ್ರತದ ಒಂದು ಮಾಹಿತಿಯಾಗಿತ್ತು. ನಂತರ ಕರ್ಪೂರದ ಆರತಿಯನ್ನು ಮಾಡಿ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕಿ ಇದರ ಜೊತೆಗೆ ನಾಳೆ ದಿನ ವಿಶೇಷವಾಗಿ ಹನುಮಂತ ದೇವರಿಗೆ ಸಂಬಂಧಪಟ್ಟಂತೆ ಒಂದು ಅರ್ಘ್ಯವನ್ನು ಕೂಡ ಕೊಡಬಹುದು. ಯಾವುದೇ ವ್ರತಗಳನ್ನು ಆಚರಣೆಯನ್ನು ಮಾಡಿ ಅರ್ಘ್ಯವನ್ನು ಕೊಡೋದ್ರಿಂದ ಆ ಪೂಜೆಯ ಸಂಪೂರ್ಣ ಫಲ ಪ್ರಾಪ್ತಿಯಾಗೋದ್ರಿಂದ ಅರ್ಘ್ಯವನ್ನು ಕೊಟ್ಟರೆ ಬಹಳ ವಿಶೇಷ. ಸಾಧ್ಯ ಆದಂಥವರು ತಪ್ಪದೇ ಅರ್ಘ್ಯವನ್ನು ಕೊಡಿ. ಹಾಗಿದ್ರೆ ಹನುಮಂತ ದೇವರ ಅರ್ಘ್ಯ ಮಂತ್ರವನ್ನು ನೋಡೋಣ.
ನಮಸ್ತೆ ವಾಯುಪುತ್ರಾಯ ಧ್ವಂಸಿತಾಮರವೈರಿಣೆ ಸುಜನಾಂಬುಧಿಚಂದ್ರಾಯ ಭವಿಷ್ಯತ್ ಬ್ರಹ್ಮಣೇ ನಮಃ.
ಶ್ರೀ ಹನುಮತೆ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವೀಗ ಒಂದು ಸಂಕಷ್ಟಹರ ಚತುರ್ಥಿಗೆ ಹೇಗೆ ಗಣೇಶನಿಗೆ ಅರ್ಘ್ಯವನ್ನು ಕೊಡ್ತೀರಾ, ಚಂದ್ರನಿಗೆ ಹೇಗೆ ಅರ್ಘ್ಯವನ್ನು ಕೊಡ್ತೀರಾ, ಅದೇ ಪ್ರಕಾರವಾಗಿ ತುಳಸಿ ನೀರನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡೋದು. ಇನ್ನು ಯಾರಿಗೆ ಅರ್ಘ್ಯವನ್ನು ಕೊಡೋದೇ ನಮಗೆ ಗೊತ್ತಿಲ್ಲ ಅಂತ ಅನ್ನೋರು ಈ ವಿಡಿಯೋ ಕೊನೆಯಲ್ಲಿ ನಾನು ಸಂಕಷ್ಟಹರ ಚತುರ್ಥಿ ಗಣೇಶನ ಪೂಜೆ ಹಾಗೆ ಗಣೇಶನಿಗೆ ಅರ್ಘ್ಯ ಕೊಡುವ ವಿಧಾನವನ್ನು ಹಾಕಿರ್ತೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ಹನುಮಂತ ದೇವರಿಗೆ ತುಳಸಿ ನೀರಲ್ಲಿ ಅರ್ಘ್ಯವನ್ನು ಕೊಡಬೇಕಾಗತ್ತೆ.
ಇನ್ನು ಪೂಜಾ ಸಮಯ ಅಂತ ನೋಡಿದಾಗ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ, ನಾಳೆ ದಿನ ಮಹಾಪ್ರದೋಷ ಅಂತ, ಅಂದರೆ ಸಂಜೆ pradoshapoojeಯನ್ನು ಮಾಡಬೇಕು. ಹಾಗೆ ಹನುಮಂತ ದೇವರಿಗೆ ಏನಾದರೂ ಸಂಕಲ್ಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ವಿಶೇಷವಾಗಿ ಈ ಹೊತ್ತಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡೋದ್ರಿಂದ ಕೂಡ ಇನ್ನೂ ವಿಶೇಷವಾದಂಥ ಲಾಭವನ್ನು ಪಡಿಬೋದು. ಸಂಜೆ 5:56 8:27 ಇದು ಮಹಾಪ್ರದೋಷದ ಒಂದು ಸಮಯ ಆಗಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಶಿವನ ಆರಾಧನೆಯನ್ನು ಮಾಡೋದ್ರ ಜೊತೆಗೆ ಶಿವಾಂಶನಾದಂಥ ಹನುಮಂತ ದೇವರ ಆರಾಧನೆಯನ್ನು ಕೂಡ ಮಾಡೋದ್ರಿಂದ ಸಂಜೆ ವೇಳೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಸಂಜೆ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಬೆಳಗಿನ ಹೊತ್ತಲ್ಲಿ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳೋರಿಗೆ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತೀನಿ. ಬೆಳಗ್ಗೆ 5:23 7:34 ಒಂದು ಸಮಯ ಏನಿದೆ, ವೃಶ್ಚಿಕ ಲಗ್ನದಲ್ಲಿ ಕುಜಗ್ರಹ ಅಧಿದೇವತೆ ಆಗಿರ್ತಾರೆ. ಹಾಗಾಗಿ ನಾಳೆ ಮಂಗಳವಾರ ವಿಶೇಷವಾಗಿ ಈ ಒಂದು ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ನಂತರ ಯಾರು ಈ ಏಕಾದಶಿ ಉಪವಾಸದ ಆಚರಣೆಯನ್ನು ಇವತ್ತು ಮಾಡ್ಕೊಂಡಿರ್ತೀರ, ನಾಳೆ ಪಾರಣೆಯನ್ನು ಕೂಡ ಮಾಡಬಹುದು. ಇನ್ನು ಸಂಜೆ ನಾನು ಮುಖ್ಯ ಒಂದು ಪ್ರದೋಷ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಸಮಯದಲ್ಲಿ ತಪ್ಪದೇ ದಾರಿದ್ರ್ಯ ದಹನ ಸ್ತೋತ್ರ ಹೇಳೋದಾಗಿರ್ಬೋದು, ಅಥವಾ ಹನುಮಂತ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಹನುಮಂತ ದೇವರಿಗೆ ವಿಳೆದೆಲೆ ಹಾರವನ್ನು ಹಾಕೋದಾಗಿರ್ಬೋದು, ಅಥವಾ hanumanchalisa ಪಠಣೆಯನ್ನು ಮಾಡೋದಾಗಿರ್ಬೋದು. ಈ ರೀತಿಯ ಆಚರಣೆಗಳನ್ನು ನೀವು ಮಾಡ್ಕೊಳ್ಬಹುದು. ಹಾಗಿದ್ರೆ ಸಂಪೂರ್ಣವಾಗಿ ಹನುಮದ್ ವ್ರತದ ಆಚರಣೆ ಅಥವಾ ಸರಳವಾಗಿ ಹನುಮದೇವರ ಪೂಜೆ ಮತ್ತು ಕೆಲವೊಂದು ವಿಚಾರಗಳಿಗೆ ಒಂದು ಪರಿಹಾರ, ಈ ಎಲ್ಲ ಮಾಹಿತಿಗಳು ನಿಮಗೆ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.